ನಮಸ್ಕಾರ ಸ್ನೇಹಿತರೆ, for the very first time ಯಾರೆಲ್ಲ ನಮ್ಮ ವಾಹಿನಿಯನ್ನ ವಾಚ್ ಮಾಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಈಗಾಗಲೇ ಒಳ ಮೀಸಲಾತಿಗೆ ಸಂಬಂಧಪಟ್ಟ ಹಾಗೆ ಒಂದು ಅಧಿಕೃತವಾದಂಥ ಆದೇಶ ಇಲಾಖೆಯಿಂದ ಪ್ರಕಟವಾಗಿದೆ. That means state government ಅವರು ಅದು ಪ್ರಕಟ ಮಾಡಿರ್ತಕ್ಕಂಥ ಒಂದು ಆದೇಶ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಕಳೆದ ವಿಡಿಯೋದಲ್ಲಿ ಎಲ್ಲವನ್ನ ಮಾಹಿತಿಯನ್ನು ಕೊಟ್ಟಿದ್ದೀನಿ ನಿಮಗೆ. ಸೊ ಹೇಗೆ ಈ ಪ್ರವರ್ಗವಾರು ಮೀಸಲಾತಿಯನ್ನು ವರ್ಗೀಕರಣ ಮಾಡಿದರೆ ಸೆವೆಂಟೀನ್ ಪರ್ಸೆಂಟ್ ರಿಸರ್ವೇಷನ್ಸ್ ಅನ್ನ so annexure one two three ಅಲ್ಲಿ ಹೇಳಿದ್ರೆ ಎಲ್ಲ ಹೇಳಿದ್ದೀನಿ ನಾನು, ಜಾಸ್ತಿ ಎಲಾಬ್ರೇಟ್ ಮಾಡೋದು ಬೇಡ. ಸೊ ಅದರ ಪರಿಪೂರ್ಣವಾಗಿ ಆದೇಶ ಬಂದ ನಂತರದಲ್ಲಿ ಈಗ ವಿತ್ ಇನ್ ಫ್ಯೂ ಡೇಸ್ ಅಲ್ಲಿ ಯಾವ್ಯಾವ ಇಲಾಖೆಯಲ್ಲಿ ನೋಟಿಫಿಕೇಶನ್ ಆಗಿತ್ತು ಆಗ್ಬೇಕಿತ್ತು ಅವೆಲ್ಲವನ್ನ ಮಾಡಬೇಕಾಗಿದೆ. ಅಂಡ್ ಮೋಸ್ಟ್ ಇಂಪಾರ್ಟೆಂಟ್ಲಿ ಎಜುಕೇಶನ್ ಡಿಪಾರ್ಟ್ಮೆಂಟ್ನ ಒಂದು ಆ ಶಿಕ್ಷಕರ ನೇಮಕಾತಿ ಅಧಿಸೂಚನೆ ಬರ್ಬೇಕಂದ್ರೆ ಎಲ್ಲಾ ಕಡೆಯಿಂದ ಒತ್ತಡಗಳು ಸಾಕಷ್ಟು ಪ್ರಮಾಣದಲ್ಲಿ ಬರ್ತಾ ಇದೆ. ಮೊದಲು ಅದಕ್ಕೆ ಬೇಗ ಅಧಿಸೂಚನೆ ಆಗಲಿ. ಸೊ ಈಗ ನಾವು ಪ್ರತಿಯೊಂದು ವಿಡಿಯೋ ಸೆಷನ್ಸ್ ಅಲ್ಲೂ ಕೂಡ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತ ಬಹಳ ಪ್ರಮುಖವಾದ ಮಾಹಿತಿಯನ್ನ ಹೇಳಲಿಕ್ಕೆ ಸೊ ನಾನು ಇಚ್ಛೆ ಪಡ್ತಾ ಇದ್ದೀನಿ ಇಲ್ಲಿ. ಟೀಚರ್ ರಿಕ್ರೂಟ್ಮೆಂಟ್ ಈಗ ನೋಟಿಫಿಕೇಶನ್ ಆಯ್ತು ಅಂತಂದ್ರೆ ನೀವು ಅಪ್ಲಿಕೇಶನ್ ಹಾಕ್ಲಿಕ್ಕಿಂತ ಮುಂಚೆ ಆ ಎರಡು ಪ್ರಮಾಣ ಪತ್ರಗಳನ್ನ ನೀವು ಕೀಪ್ ಮಾಡಬೇಕಾಗುತ್ತೆ. The very importantly the first one is convocation certificate ಅಂತ ನಾವು ಹೇಳ್ತೀವಿ. ಅಂದ್ರೆ ಯಾವುದೇ ಪದವಿಯನ್ನು ಪಡ್ಕೊಂಡಾಗ ಅಧಿಕೃತವಾಗಿ ವಿಶ್ವವಿದ್ಯಾನಿಲಯಗಳು ಕೊಡ್ತಕ್ಕಂಥ ಒಂದು ಪ್ರಮಾಣ ಪತ್ರ, ಅಂದ್ರೆ ನೀವು ಪದವಿಯನ್ನು ಪಡ್ಕೊಂಡಿದ್ದೀರಾ ಅಂತ ಹೇಳಲಿಕ್ಕೆ ಪ್ರಮಾಣೀಕರಿಸಲಿಕ್ಕೆ ಕೊಡ್ತಕ್ಕಂಥ ಒಂದು ಪ್ರಮಾಣ ಪತ್ರವೇ ಅದೊಂದು ಕಾನ್ವೊಕೇಶನ್ ಸರ್ಟಿಫಿಕೇಟ್ ಅಂತ ನಾವು ಹೇಳ್ತೀವಿ ಅದನ್ನ. ಸೊ ಇನ್ನೊಂದು ಮೀಸಲಾತಿಯನ್ನ ಕೋರಿ ನೀವೇನ್ ಮಾಡ್ಬೇಕಾಗುತ್ತೆ, ಇನ್ ಕೇಸ್ ಅಪ್ಲಿಕೇಶನ್ ಹಾಕಿದಾಗ ಅದಕ್ಕೆ ಪೂರಕವಾದ ದಾಖಲೆ ಇಟ್ಕೊಳ್ಬೇಕು. ಅದನ್ನ ಮೀಸಲಾತಿ ಪ್ರಮಾಣ ಪತ್ರಗಳು. ಅದರಲ್ಲಿ ಬಹಳ ಪ್ರಮುಖವಾಗಿ ಗ್ರಾಮೀಣ ಅಭ್ಯರ್ಥಿ ಪ್ರಮಾಣ ಪತ್ರಗಳು ಮತ್ತು ಕನ್ನಡ ಮಾಧ್ಯಮದಲ್ಲಿ ಓದಿದಂತ ಪ್ರಮಾಣ ಪತ್ರಗಳು, ಇವೆರಡನ್ನ ನೀವು ಬಹಳ ಪ್ರಮುಖ ಇಟ್ಕೊಳ್ಬೇಕು. ಆಮೇಲೆ ಇನ್ನೊಂದು very importantly so income and caste certificate, that is very important. ನಾನು ಯಾಕೆ ಮುಂಚೆನೆ ಇವೆಲ್ಲವನ್ನ ನಿಮ್ಗೆ ಹೇಳ್ತಾ ಇದ್ದೀನಿ ಅಂದ್ರೆ, ಸೊ ದಯಮಾಡಿ ನೋಟಿಫಿಕೇಶನ್ ಬಂದ ನಂತರದಲ್ಲಿ ರಿಸ್ಕ್ ಎಲ್ಲ ತಗೊಳಕ್ ಹೋಗ್ಬೇಡಿ. ಸೊ ಇವಾಗಲೇ ನೀವು ಅವೆಲ್ಲವನ್ನ ನೀವು ಮಾಡಿಸ್ಕೊಂಡು ಇಟ್ಕೊಂಡಿದ್ದೆ ಆದ್ರೆ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ನೀವು ತುಂಬಾ ಈಸಿಯಾಗಿ ಅಪ್ಲಿಕೇಶನ್ ಹಾಕ್ಬೋದು. ಇನ್ ಕೇಸ್ ನೀವು ಎಕ್ಸಾಮ್ ಅಲ್ಲಿ ಸಕ್ಸೀಡ್ ಆಗಿ ಅದಾದ ನಂತರದಲ್ಲಿ ಸೊ ಬೇರೆ ಬೇರೆ ವೆರಿಫಿಕೇಶನ್ ಬರುತ್ತೆ, ಅವೆಲ್ಲ ಆಲ್ಮೋಸ್ಟ್ ನಂತರದಲ್ಲಿ ನೀವು ಮಾಡಿಸ್ಕೊಳ್ಬೋದು. ಬಹಳ ಪ್ರಮುಖವಾಗಿ ಈ ನಾನೇನಂದೆ ಈಗ ನಿಮಗೆ ಕನ್ನಡ ಮಾಧ್ಯಮ ಪ್ರಮಾಣ ಪತ್ರ ಆಗಿರ್ಬೋದು, ಗ್ರಾಮೀಣ ಅಭ್ಯರ್ಥಿ ಪ್ರಮಾಣ ಪತ್ರ ಆಗಿರ್ಬೋದು, ಮತ್ತೆ ಇನ್ಕಮ್ ಅಂಡ್ ಕ್ಯಾಸ್ಟ್ ಸರ್ಟಿಫಿಕೇಟ್ ಆಗಿರ್ಬೋದು. ಸೊ ಮೇನ್ಲಿ ಈ ಮೂರು ಪ್ರಮಾಣ ಪತ್ರವನ್ನ ನೀವು ಫಸ್ಟ್ ಮಾಡಿಸ್ಕೊಂಡು ಇಟ್ಕೊಳ್ಬೇಕಾಗುತ್ತೆ. ನಾನು ಯಾಕೆ ಹೇಳ್ತಿದ್ದೀನಿ ಅಂದ್ರೆ ಟೂ ತೌಸಂಡ್ ಟ್ವೆಂಟಿ ಸೆಕೆಂಡ್ ಅಲ್ಲಿ G P S T R exam call for ಅಂತ ಟೈಮಲ್ಲಿ ತುಂಬಾ ಜನ ಪದವಿಯನ್ನು ಮಾಡಿದ್ದಾರೆ, ಎಲ್ಲಾ ವರ್ಷಗಳ ಅಥವಾ ಸೆಮಿಸ್ಟರ್ನ ಮಾರ್ಕ್ಸ್ ಇಟ್ಕೊಂಡಿದ್ದಾರೆ. ಬಟ್ ಆದ್ರೆ ಕಾನ್ವಿಕೇಶನ್ಗೆ ಅಪ್ಲೈ ಮಾಡಿ ಕಾನ್ವಿಕೇಶನ್ ಸರ್ಟಿಫಿಕೇಟ್ ನ ತಗೊಂಡಿರಲ್ಲ ಅವರು. ಸೊ ಅದಿಲ್ಲ ಅಂದ್ರೆ ಇನ್ನೊಂದು ಪಾಸಿಂಗ್ ಸರ್ಟಿಫಿಕೇಟ್ ಅಂತ ಕೊಡುತ್ತೆ, that is P D C ಅಂತ. ಆ ಒಂದು ಪ್ರಮಾಣ ಪತ್ರವನ್ನಾದ್ರೂ ಇಟ್ಕೊಳ್ಬೇಕಾಗತ್ತೆ. ಅವೆರಡರಲ್ಲಿ ಒಂದಿರಬೇಕು ಮೇನ್. ಹಾಗಾಗಿ ತುಂಬಾ ಜನ ಅಪ್ಲೈ ಮಾಡಿರಲ್ಲ. ಸಮ್ಟೈಮ್ಸ್ ಏನಾಗುತ್ತೆ, ನೀವು ಪದವಿಯನ್ನು ಮಾಡಬೇಕಾದ್ರೆ ಕೊನೆಯ ಸೆಮಿಸ್ಟರ್ ಎಕ್ಸಾಮ್ ಫೀಸ್ ಪೇ ಮಾಡಬೇಕಾದಂಥ ಟೈಮಲ್ಲಿ ಏನಾಗುತ್ತೆ, ನಿಮಗೆ ಕಾನ್ವಿಕೇಶನ್ ಸರ್ಟಿಫಿಕೇಟ್ ಫೀಸನ್ನು ಕೂಡ ಕಲೆಕ್ಟ್ ಮಾಡಿ ನಿಮ್ಮ ಕಾಲೇಜಿನ ವತಿಯಿಂದಾನೇ ಯೂನಿವರ್ಸಿಟಿಗೆ ಅದನ್ನ ಸಬ್ಮಿಟ್ ಮಾಡ್ತಾರೆ, ಕಳಿಸ್ತಾರೆ. ಸೊ ಲಾಸ್ಟ್ ಸೆಮಿಸ್ಟರ್ ಬಂದಿದ್ದಾರೆ, ಅವ್ರಿಗೆ ಪಾಸ್ ಆಯ್ತು ಅಂತಂದ್ರೆ ಸೊ ಅದು ಮಾರ್ಕ್ಸ್ ಕಾರ್ಡ್ನ ಜೊತೆಗೆ ಅದು ಬರಬೇಕು ಅಂತ. ಸೊ ಬೈ ಪೋಸ್ಟಲ್ ಬರುತ್ತೆ ಅದು ನಿಮಗೆ ಕಾನ್ವಿಕೇಶನ್ ಸರ್ಟಿಫಿಕೇಟ್. ದಯಮಾಡಿ ಯಾರಾದರೂ ಪದವಿಯನ್ನು ಪಡ್ಕೊಂಡು ಅಪ್ಲಿಕೇಶನ್ ಹಾಕ್ಲಿಲ್ಲ ಅಂದ್ರೆ ಕಾನ್ವಿಕೇಶನ್ ಪ್ರಮಾಣ ಪತ್ರವನ್ನು ಪಡ್ಕೊಳ್ಳಿಕ್ಕೆ ಡಿಲೇ ಮಾಡ್ಲಿಕ್ಕೆ ಹೋಗ್ಬೇಡಿ. ಸೊ ಈಗಲೇ ಒಳ್ಳೆ ಅವಕಾಶ, ಈಗ ಶಾಲೆಗಳು ಕೂಡ ರಜಾ ಇಲ್ಲ, ನೀವು ಈ ಪ್ರಮಾಣ ಪತ್ರವನ್ನು ಮಾಡಿಸ್ಬೋದು. ಗ್ರಾಮೀಣ ಅಭ್ಯರ್ಥಿ ಆಗಲಿ, ಕನ್ನಡ ಮಾಧ್ಯಮ ಆಗಲಿ, ನಾನು ಅವಾಗಲೇ ಹೇಳಿದ್ದು. ಆಮೇಲೆ ಕಾನ್ವಿಕೇಶನ್ ಸರ್ಟಿಫಿಕೇಟ್ಗೆ ನೀವು ಯೂನಿವರ್ಸಿಟಿ ಅಲ್ಲಿ ರಿಕ್ವಿಷನ್ ಲೆಟರ್ ಕೊಟ್ಬಿಟ್ಟು ನೀವು ಬೇಕಾದ್ರೆ ಅಲ್ಲಿಯೂ ಕೂಡ ಪ್ರಮಾಣ ಪತ್ರವನ್ನು ಪಡ್ಕೊಳ್ಳಿಕ್ಕೆ ಅವಕಾಶ. ಅದಕ್ಕೆ ಒಂದು ಇಂತಿಷ್ಟು ಶುಲ್ಕ ಅಂತ ಇರುತ್ತೆ. ನೀವು ಲೆಟರ್ ಕೊಟ್ಬಿಟ್ಟು ಅದಕ್ಕೆ ಪೇ ಮಾಡಿಬಿಟ್ಟು ಅದಕ್ಕೆ ಪೂರಕವಾದಂಥ ದಾಖಲೆಗಳನ್ನ ಅಟ್ಯಾಚ್ ಮಾಡಿ ಅಪ್ಲಿಕೇಶನ್ ತೆಗೆ ಕೊಡ್ತು ಅಂತಂದ್ರೆ ನಿಮ್ಗೆ ಒಂದು ಟೈಮ್ ಹೇಳ್ತಾರೆ. ಸೊ ಆ ನಿಗದಿತ ಸಮಯದ ಒಳಗಡೆ ನೀವು ಹೋಗ್ಬಿಟ್ಟು ಕಲೆಕ್ಟ್ ಮಾಡ್ಕೊಳ್ಬೋದು. ಅಥವಾ ಬೈ ಪೋಸ್ಟಲ್ಲಿ ಕಳಿಸ್ತೀನಿ ಅಂತಂದ್ರೆ ಅದಕ್ಕೂ ಅವಕಾಶ ಇದೆ. ಬೈ ಪೋಸ್ಟಲ್ ಆದ್ರೂ ನಿಮ್ಮ ಅಡ್ರೆಸ್ಗೆ ಅದು ಬರುತ್ತೆ. ಅದು ಇಷ್ಟೆಲ್ಲ ಇದೆ. ಹಾಗಾಗಿ ದಯಮಾಡಿ ಯಾಕೆ ಸರ್ ಈಗ ಹೇಳ್ತಾರೆ ನೀವು ಇನ್ನೂ ನೋಟಿಫಿಕೇಶನ್ ಆಗಿಲ್ಲ, ಆಗ್ಲಿ ಬಿಡಿ ಅಂತ ಅನ್ನಕ್ಕೆ ಹೋಗ್ಬೇಡಿ, ನೆಗ್ಲಿಜೆನ್ಸ್ ಮಾಡಕ್ ಹೋಗ್ಬೇಡಿ. ತುಂಬಾ ಜನ ಸಾಕಷ್ಟು ಕಷ್ಟಪಟ್ಟಿದ್ದಾರೆ ಕಾನ್ವಿಕೇಶನ್ ಸರ್ಟಿಫಿಕೇಟ್ಗೆ. ಬೇಡ, ಗೊಂದಲ ಮಾಡ್ಕೊಳ್ಳೋದು ಬೇಡ. ಸೊ ನಾನು ಯಾನ್ ಏನಕ್ಕೆ ಹೇಳ್ತೀನಿ ಅಂದ್ರೆ, ನಿಮಗೆ ಅಪ್ಲಿಕೇಶನ್ ಆಗ್ತಾಗ ಏನಾಗುತ್ತೆ, ಆರಾಮಾಗಿ ಕೂತ್ಕೊಂಡು ಎಕ್ಸಾಮ್ ಡೇಟ್ ತನಕ ಓದಬೇಕು. ಯಾವುದೇ ಒತ್ತಡ ಇಟ್ಕೊಂಡು ಮೈಂಡಲ್ಲಿ ಓದ್ಲಿಕ್ಕೆ ಹೋಗ್ಬಾರ್ದು. ನಾನು ಅದನ್ನ ಮಾಡಿಸ್ಬೇಕಿತ್ತು, ಆ ಪ್ರಮಾಣ ಮಾಡಿಸ್ಬೇಕಿತ್ತು, ಅಲ್ಲಿ ಹೋಗ್ಬೇಕು, ಇಲ್ಲಿ ಹೋಗ್ಬೇಕು, ಸುಮ್ಮನೆ ಅನಾವಶ್ಯಕವಾಗಿ ನಿಮ್ಮ ಸಮಯ ನಿಮಗೆ ಗೊತ್ತಿಲ್ಲದೆ ಅದು ಕಳೆದೋಗ್ತಾ ಇರ್ತದೆ. ಹಾಗಾಗಿ ಅದಕ್ಕೆ ಅವಕಾಶವನ್ನು ಮಾಡ್ಕೊಳ್ಬೇಡಿ. ಆಮೇಲೆ ಈ ಆದಾಯ ಮತ್ತು ಜಾತಿ ಪ್ರಮಾಣ ಪತ್ರ as per GATT rules so eighteen days ಇಂದ ಟ್ವೆಂಟಿ ಒನ್ ಡೇಸ್ ಇರುತ್ತೆ ಮ್ಯಾಕ್ಸಿಮಮ್ ಅದನ್ನ. ಸೊ ಕೆಲವು ಕಡೆ ಎಲ್ಲ ಬೇಗ ಬಂದ್ಬಿಡುತ್ತೆ ಅದು, ಎಲ್ಲ ಆನ್ಲೈನ್ ಪ್ರೊಸೀಜರ್ ಆಗಿರೋದ್ರಿಂದ ಈಗ ಅದನ್ನು ಕೂಡ ಸ್ವಲ್ಪ ಬೇಗ ಮಾಡಿಸ್ಕೊಳ್ಳಿ ನೀವೆಲ್ಲ. ಇದು ಮೇನ್ಲಿ ಮೂರು ಪ್ರಮಾಣ ಪತ್ರಗಳು. ಸೊ ಇನ್ನು ಉಳಿದಂಥ ಪ್ರಮಾಣ ಪತ್ರಗಳ ಬಗ್ಗೆ ನಾನು ಸೊ ಒಂದೊಂದೇ ವಿಡಿಯೋದಲ್ಲಿ ನಿಮಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ ನಾನು, ಅದನ್ನ ಹೇಗೆ ಮಾಡಿಸ್ಬೇಕು, ಎಲ್ಲಿ ಸಿಗುತ್ತೆ, ಏನ್ ಕತೆ ಅವೆಲ್ಲವನ್ನ. ಹಾಗಾಗಿ ಸೊ ಮೇನ್ ಆಗಿ ಬೇಕಾಗಿರೋದು ನಿಮಗೆ ಒಂದು ಈ ಮೀಸಲಾತಿ ಆ ಹೇಳ್ತಕ್ಕಂಥ ಪ್ರಮಾಣ ಪತ್ರಗಳು. ಸೊ ಇನ್ನೊಂದು ಬಂದು ನಿಮಗೆ ಪದವಿ ಆಗಿದೆ ಅಂತ ನಿರ್ಧಾರ ಮಾಡ್ತಕ್ಕಂಥ ಪ್ರಮಾಣ ಪತ್ರಗಳು, ಅಥವಾ ನೀವು ಪದವಿಯನ್ನ ಹೊರತುಪಡಿಸಿ ಸುಮ್ಮನೆ ಹೈಯರ್ ಸ್ಟಡೀಸ್ನ ಮಾಡಿದರೆ, for example master of arts ಇರ್ಬೋದು, ಸೊ ಎಂ ಮತ್ತೊಂದು M B A, M com, M A ಅಲ್ವಾ, ಎಮ್ ಎಸ್ ಸಿ, ಅಂದರೆ ಸೊ ಏನು ಕಾಲ್ಫರ್ ಆಗುತ್ತೆ ಎಕ್ಸಾಮಿನೇಷನು, ಯಾವ ಸಬ್ಜೆಕ್ಟ್ ಕಾಲ್ಫರ್ ಆಗುತ್ತೆ, ಆ ಒಂದು ಸಬ್ಜೆಕ್ಟಲ್ಲಿ ನೀವು ಪದವಿಯನ್ನು ಪಡ್ಕೊಂಡಿದ್ರೆ ಅದಕ್ಕೆ ಪೂರಕವಾದಂಥ ಪ್ರಮಾಣ ಪತ್ರವನ್ನು ನೀವು ಪಡ್ಕೊಳ್ಳೇಬೇಕು, ಡಿಲೇ ಮಾಡ್ಲಿಕ್ಕೆ ಹೋಗ್ಬೇಡಿ. ಅದು ಅಂಕಪಟ್ಟಿ ಆಗಿರ್ಬೋದು ಅಥವಾ ಈ ಕಾನ್ವಿಕೇಶನ್ ಸರ್ಟಿಫಿಕೇಟ್ ಆಗಿರ್ಬೋದು, ಯಾವುದೇ ಕಾರಣಕ್ಕೂ ಸೊ ಸಮಯವನ್ನ ವ್ಯಯ ಮಾಡ್ಲಿಕ್ಕೆ ಹೋಗ್ಬೇಡಿ. ಯಾರು ಅಪ್ಲೈ ಮಾಡಿಲ್ವೋ ಇಮಿಡಿಯೇಟ್ ಅಪ್ಲೈ ಮಾಡಿ ಪಡ್ಕೊಳ್ಳಿ, ಅವಕಾಶ ಇದೆ. ಇನ್ ಕೇಸ್ ತುಂಬಾ ಜನ one or two years apply ಮಾಡಿರೋದೇ ಇಲ್ಲ. ನನಗೆ ಲಾಸ್ಟ್ ಟೈಮ್ ನನಗೆ ಈಗಲೂ ನೆನಪಿದೆ, ನಾನು ಜಿ ಪಿ ಟಿ ಕಾಲ್ಫರ್ ಟೈಮಲ್ಲಿ ವಿಡಿಯೋ ಮಾಡಬೇಕಾದ್ರೆ ಕಮೆಂಟ್ಸ್ ಮಾಡಿದ್ರು ನನಗೆ, ನಾವು ಅದನ್ನ ಅಪ್ಲೈ ಮಾಡೋಕ್ಕಾಗಿರ್ಲಿಲ್ಲ ಸರ್ ಅಂತ ಅಂತ ಅಂದ್ಬಿಟ್ಟು. ಹಾಗಾಗಿ ಹಾಗಾಗಿ ದಯಮಾಡಿ ಹಂಗೆಲ್ಲ ಮಾಡ್ಕೊಳ್ಳಿಕ್ಕೆ ಹೋಗ್ಬಿಡಿ, ಎಲ್ಲವನ್ನ ಮುಂಚೆನೆ ಕಲೆಕ್ಟ್ ಮಾಡಿ ನೀಟಾಗಿ ಇಟ್ಕೊಳ್ಳಿ. That is very important. ಈ ಮೂರು ಮೇನ್ ಇರಬೇಕು, ಇನ್ಕಮ್ ಆ್ಯಂಡ್ ಕ್ಯಾಸ್ಟ್, ನಿಮ್ಮ ಎಲ್ಲ ಅಂಕಪಟ್ಟಿಗಳು, ಎಸ್ ಎಸ್ ಎಲ್ ಸಿಯಿಂದ up to degree, plus very importantly convocation certificates, ಅದನ್ನು ಹೊರತುಪಡಿಸಿದ್ರೆ ಈ ಮಾಧ್ಯಮ ಪ್ರಮಾಣ ಪತ್ರಗಳು ಅಂತ, ಗ್ರಾಮೀಣ ಮತ್ತು ಕನ್ನಡ ಮಾಧ್ಯಮ, ಇವೆಲ್ಲವನ್ನ ದಯಮಾಡಿ ನೀಟಾಗಿ ಬರ್ಸ್ಕೊಂಡು ನಿಮ್ಮ ನೀವು ಯಾವ ವರ್ಷ ಜಾಯ್ನ್ ಆಗಿದ್ದು ಶಾಲೆಗೆ ನೋಡ್ಕೊಳ್ಳಿ. ಒಂದೊಂದ್ಸಲ ಏನಾಗುತ್ತೆ, ಎಚ್ ಎಮ್ಸು ತಪ್ಪು ಮಾಡ್ತಕ್ಕಂಥ ಚಾನ್ಸಸ್ ಇರುತ್ತೆ ಅಲ್ವಾ? ನೀವು ಒಂದ್ಸಲ ಸರಿಯಾದ ರೀತಿ ಬರ್ಸ್ಕೊಂಡಿದ್ರೆ, ಆ ಹಳೆಯ ಜೆರಾಕ್ಸ್ ಕಾಪೀಸ್ ಇದ್ರೆ ಅದನ್ನು ತಗೊಂಡು ಬೇಕಾದ್ರೆ ನೀವು ಅದರ ಮುಖಾಂತರವಾಗಿ ನೋಡ್ಕೊಂಡು ಬರ್ಸ್ಕೊಳ್ಬೋದು. ಕೆಲವೊಂದ್ಸಲ ಏನಾಗುತ್ತೆ, ಪ್ರತಿ ಸಲ ಇಲ್ಲ ಎಚ್ ಎಮ್ಸ್ ಚೇಂಜ್ ಆದಾಗ, ಬೇರೆಯವ್ರ ಚಾರ್ಜ್ ವಹಿಸ್ಕೊಂಡಾಗ ನೀವು ಬರ್ಸ್ಕೊಂಡು ಪ್ರತಿ ಸಲ ಅವರು ನಿಮ್ಮ ಆ ದಾಖಲಾತಿ ಪುಸ್ತಕವನ್ನ ನೋಡಿನೇ ಬರ್ಕೊಡ್ತಾರೆ, ಏನು ತೊಂದರೆ ಇಲ್ಲ. ಸೊ ಇದ್ರೆ ಒಳ್ಳೇದು, ಜೆರಾಕ್ಸ್ ತಗೊಂಡು ಹೋಗ್ಬಿಟ್ಟು ಅವ್ರಿಗೆ ಕೊಡಿ, ಬೇಗ ನಿಮಗೆ ಬರ್ಕೊಡ್ತಾರೆ ಅವರು. ಸೊ ಅಷ್ಟೇ. ಹಾಗಾಗಿ ಆ ಬಹಳ ಇನಿಷಿಯಲ್ ಆಗಿ ಇವೆಲ್ಲವನ್ನ ಹೇಳ್ಬೇಕಿತ್ತು, ಹೇಳ್ತಾ ಇದ್ದೀನಿ. ಸೊ ಮುಂದಿನ ವಿಡಿಯೋಗಳಲ್ಲಿ ಈ ಟಿ ಇ ಟಿ ಎಕ್ಸಾಮ್ಗೆ ಸಂಬಂಧಪಟ್ಟ ಹಾಗೆ, ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಯಾವೆಲ್ಲ ವಿಷಯಗಳನ್ನ ನಿಮ್ ಜೊತೆ ಶೇರ್ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಎಲ್ಲವನ್ನ ಹೇಳೋ ಪ್ರಯತ್ನ ಅಂತೂ ನಮ್ಮ ವಾಹಿನಿ ಕಡೆಯಿಂದ ಇದ್ದೇ ಇರುತ್ತೆ. ಸೊ ಧನ್ಯವಾದ ಇವತ್ತಿನ ಈ ವಿಡಿಯೋ ವಾಚ್ ಮಾಡೋದಕ್ಕೆ. Thank you so much.